ಶರಣು ಶರಣಾರ್ಥಿ. ನನ್ನ ವಿಡಿಯೋ ನೋಡ್ತಾ ಇರೋ ಎಲ್ಲ ನನ್ನ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಶರಣು ಶರಣಾರ್ಥಿ. ಬನ್ನಿ, ನಾನಿವಾಗ chamarajanagar ಗಡಿ ಭಾಗ chamarajanagar ಊರಿನ ಶ್ರೀ ಚಾಮರಾಜೇಶ್ವರ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ವಿಡಿಯೋ ವ್ಲಾಗ್ ಹೇಗಿದೆ ಫುಲ್ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡದೆ ನನ್ನ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ದಂಡಕ್ಕೆ ಹೋಗೋಣ.
ದಯವಿಟ್ಟು ಬೆಲ್ಲೈಕನ್ ಪ್ರೆಸ್ ಮಾಡೋದು ಮಾತ್ರ ಮರೆಯಬೇಡಿ ಸ್ನೇಹಿತರೆ. ಇದು ನಮ್ಮ ಗಡಿ ಭಾಗ chamarajanagar ಊರು ಮತ್ತು chamarajanagarದ ಚಾಮರಾಜೇಶ್ವರ ದೇವಸ್ಥಾನ. ಬನ್ನಿ, ಆ ಭಗವಂತನ ಆಶೀರ್ವಾದ ಪಡೀರಿ. ಇದು ಭಾಳ ಪುರಾತನ ಕಾಲದ ದೇವಾಲಯ. ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತೆ, ಕೊಂಡ ನಡೆಯುತ್ತೆ. ಹೇಗಿದೆ ಹೇಳಿ ಸ್ನೇಹಿತರೆ? ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಿ ಅವ್ರಿಗೆಲ್ಲ ಆ ದೇವರು ಚಾಮರಾಜೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯಸ್ಸು ಆರೋಗ್ಯ ಕೊಡಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊತೀನಿ. ಯಾರಾದರೂ chamarajanagar ಜಿಲ್ಲೆಯವರಾಗಿದ್ದರೆ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಬಸವೇಶ್ವರನ ವಿಗ್ರಹ ನಂದಿ ದೇವಸ್ಥಾನ ಎಂಟ್ರಾಗ್ತಾ ಇದ್ದಂಗೆ ನಂದಿ ಸಿಗುತ್ತೆ. ಅಲ್ಲಿಂದ ಹಂಗೆ ಮುಂದೆ ಇಲ್ಲಿ ಅಕ್ಕಪಕ್ಕದಲ್ಲಿ ನಾನು ಇದೇ ಫಸ್ಟ್ ಟೈಮ್ ನಾನು ಹೋಗಿದ್ದು ಅಲ್ಲಿಗೆ. ನಾನು ಲಾಗ್ ಮಾಡ್ತಾಯಿದ್ದೀನಿ. ನಾವು ತಮಿಳ್ನಾಡು ಟೂರ್ ಹೋಗಿದ್ದಾಗ ಈ ನಮ್ಮ ಚಾಮರಾಜೇಶ್ವರನ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟೆ. ಮತ್ತು ಅಲ್ಲಿ ಪೂಜಾ ಕೈಂಕರ್ಯಗಳನ್ನ ಮಾಡ್ಕೊಂಡು ಆ ಭಗವಂತನಿಗೆ ಕರ್ಪೂರ ಹಚ್ಚಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ದು. ಆ ಮಕ್ಕಳ ಜೊತೆ ನಾವು ಹೋಗಿ ಆ ಭಗವಂತನ ದರ್ಶನ ಪಡೆಯೋದಕ್ಕೆ ಕೈ ಮುಗಿಲಿಕ್ಕೆ ಗರ್ಭಗುಡಿ ಒಳಗಡೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಆ ಭಗವಂತನಿಗೆ ನಮಸ್ಕಾರ ಹಾಕಿ, ದೀರ್ಘದಂಡ ನಮಸ್ಕಾರ ಹಾಕಿ, ನನ್ನ ಚಿಕ್ಕ ಹುಡುಗಿ ವಿಡಿಯೋ ಮಾಡ್ತಾಯಿತ್ತು. ಆ ಹುಡುಗಿಗೆ ಬಾ ಒಳಗಡೆ ಅಂತ ಕರೆದೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಒಳ್ಳೆ ಒಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋಗಳನ್ನ ನಾನು ಆದಷ್ಟು ನಿಮಗೆ ತಲುಪ್ಸೋಕ್ಕೆ ಆ ಭಗವಂತನಲ್ಲಿ ಪ್ರಯತ್ನ ಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.